ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇವತ್ತು ನಾನು ಮಾವಿನಕಾಯಿ ಸೀಕರಣೆ ಹೆಂಗೆ ಮಾಡೋದು ತೋರ್ಸ್ಲಾಕತ್ತೀನಿ ನೋಡಿರಿ. ನಾನು ಒಂದು ಮಾವಿನಕಾಯಿ ತೊಗೊಂಡೀನಿ ರೀ. ನಿಮ್ಮಲ್ಲಿ ಎರಡು ಇದ್ದಂದ್ರೆ ಎರಡು ತೊಗೊರಿ. ನಾನು ಒಂದೇ ಮಾವಿನಕಾಯ್ದ ಮಾಡಾಕತ್ತೀನಿ ರೀ. ಒಂದು ಮತ್ತು ಒಂದು ಅರ್ಧ ಮಾಡಾಕತ್ತೀನಿ ರೀ. ಈ ಇದನ್ನ ಸ್ವಚ್ಛಂಗೆ ತೊಗೊಂಬಂದೀನಿ ನೋಡಿರಿ. ಈ ಥರ ಚಾಕುಲೇರೆ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ನಿಮ್ಮ ಚಾಕುಲೆ ಇಷ್ಟ ಆಗ್ಲಿಕ್ಕಂದ್ರೆ ಕೈಲೇ ಈ ಥರ ನಾ ತೋರ್ಸ್ಲತ್ತೀನಿ ನೋಡಿರಿ. ಈ ಥರ ಸೊಟ್ಟಿ ಎಲ್ಲ ತಗೊಳೋಣ್ರಿ. ಇದರ ಒಬ್ಬೊಬ್ಬರ ಇದ್ರ ಸೊಟ್ಟಿದ್ದು ರಸ ತೆಗೆದು ಹಾಕ್ತಾರೆ. ನಾ ಈ ಸೊಟ್ಟಿಲೇ ಏನು ರಸ ತೆಗ್ದಿಲ್ಲ, ನಾ ಬರೀ ಇದು ಮಾವಿನಕಾಯ್ದು ಇದು ಗೊಟ್ಟದ್ಲೆ ಅಷ್ಟೇ ರಸ ತೆಗ್ದೀನಿ ನೋಡಿರಿ. ಸೊಟ್ಟಿದ್ದು ರ ನೀರು ಹಾಕಿ ರಸ ತೆಗೆದ ಸೀಕರ್ಣಿಗೆ ಹಾಕ್ತಾರೆ. ಈ ಥರ ಎಲ್ಲ ಸೊಟ್ಟಿಲೇ ತಗೋಬೇಕ್ರಿ. ನಿಮಗೆ ಕೈಲೇ ಇಷ್ಟ ಆಗ್ಲಿಕ್ಕಂದ್ರೆ ಒಬ್ಬೊಬ್ರಿಗೆ ಕೈಲೇ ಇಷ್ಟ ಆಗಂಗಿಲ್ಲ ರೀ. ಅಂಥವ್ರು ಏನು ಮಾಡಬೇಕು, ಚಾಕು ತೊಂದು ಮಾವಿನಕಾಯಿ ಎಲ್ಲ ಸಣ್ಣಾಗಿ ಕಟ್ ಮಾಡ್ಕೊಂಡು ಮಿಕ್ಸರ್ ಒಳಗೆ ಹಾಕಿ ಮಾಡ್ಕೋಬೋದು ರೀ. ಅದು ಚೆನ್ನಾಗಿ ಆತೈತಿ. ಬಟ್ ಈಗ ಈ ಥರ ಮಾಡ್ಕೊಂಡ್ರಿಂದ ಟೇಸ್ಟು ಬರ್ತೈತೆ ರೀ ಮತ್ತು ಚೆನ್ನಾಗಿ ಹೊತ್ತೈತಿ. ನಾನು ಕೈಲೇ ಎಲ್ಲ ಮಾವಿನಕಾಯಿ ಎಲ್ಲ ರಸ ತಗೊಳಕತ್ತೀನಿ ನೋಡಿರಿ. ಮಿಕ್ಸರ್ ಒಳಗಾದ್ರೆ ಭಾಳ ಸಣ್ಣ ಆಗ್ತೈತಿ, ಅಷ್ಟು ಟೇಸ್ಟ್ ಬರಲ್ಲ ಅನ್ಸತ್ತಿ, ಬರಂಗಿಲ್ಲ. ಆಲ್ಮೋಸ್ಟ್ ನಾ ಮಾಡಿನ ನೋಡೀನಿ ರೀ, ಅಷ್ಟು ಹಿಂಗೆ ಈ ಥರ ಕೈಲೇ ಮಾಡಿದ್ದಂಗೆ ಅದ್ರೊಳಗೆ ಟೇಸ್ಟ್ ಬಂದಿಲ್ಲ ರೀ. ಅದ್ರ ಸಲುವಾಗಿ ನಾನು ಕೈಲೇ ಮಾಡ್ಕೊಳಕತ್ತೀನಿ ನೋಡಿರಿ. ಇದನ್ನ ಈ ಥರ ಮಾಡ್ಕೊಂಡೀನಿ ನೋಡಿರಿ. ನನಗೆ ಒಂದೇ ಮಾವಿನ ಹಣ್ಣು ಸಾಲಿಲ್ಲ, ಇನ್ನೊಂದು ಮಾವಿನ ಹಣ್ಣು ಕಟ್ ಮಾಡ್ಕೊಂಡು ಬರ್ತೀನಿ ನೋಡಿರಿ. ಅದನ್ನು ಕಟ್ ಮಾಡ್ಕೊಂಡು ಇದ್ರೊಳಗೆ ಈ ಥರನೇ ರಸ ತಕ್ಕೋತೀನಿ ರೀ. ಅದನ್ನು ಕಟ್ ಎಲ್ಲ ಸೊಟ್ಟಿ ತಗೊಳತ್ತೀನಿ ನೋಡಿರಿ. ಈ ಮಾವಿನ ರ ಸೀಕರಣೆ ರೀ ನೀವು ಚಪಾತಿ ಹೋಳ್ಗೆ ಜೊತೆ ತಿನ್ಬೋದು ರೀ. ಚಪಾತಿ ಮತ್ತು ನೀವು ಇಷ್ಟು ಚಪಾತಿ ಜೊತೆ ಮತ್ತು ಇದ್ರ ಜೊತೆನೂ ನಿಮ್ಗೆ ಇಷ್ಟ ಆಗ್ಲಿಕ್ಕಂದ್ರೆ ಹಾಗೆ ಮಾವಿನ್ಕಾಯಿ ಜ್ಯೂಸ್ ಹೆಂಗೆ ಕುಡಿತೀರಿ ನೋಡಿರಿ ಮಾಜ, ಆ ಥರನೂ ಕುಡಿಬೋದು ರೀ. ಈ ಸೀಸನ್ದಾಗ ಮಾವಿನ್ಕಾಯಿ ಇದ್ದು ಅಂದ್ರೆ ಮಾವಿನ್ಕಾಯಿ ಸೀಸನ್ ಒಳಗೆ ಈ ಥರ ಮಾಡ್ಕೊಂಡು ಕುಡ್ರಿ, ಚೆನ್ನಾಗಿ ಹತ್ತೈತಿ. ಅದನ್ನೂ ಒಂದು ಮಾವಿನ್ಕಾಯಿ ಎಲ್ಲ ಕಿವುಚ್ಕೊಳತ್ತೀನಿ ನೋಡಿರಿ. ಎಲ್ಲ ಗಂಟು ಒಳಗೆ ಗ ಮಾವಿನ್ಕಾಯ್ದು ಇದು ಗಂಟು ಏನೂ ಇರ್ಲಾರ್ದಂಗೆ ಕಿವುಚೋ ಕಿವುಚ್ಕೋಬೇಕ್ರಿ. ಯಾಕಂದ್ರೆ ಗಂಟು ಗಂಟು ಆಯ್ತಂದ್ರೆ ಮಾವಿನ್ಕಾಯಿ ಅಷ್ಟು ಇದು ಆಗಂಗಿಲ್ಲ, ರುಚಿ ಬರಂಗಿಲ್ಲ. ಎಲ್ಲ ಫುಲ್ ಸ ಇದು ಆಗ್ಬೇಕು ರೀ. ಇಲ್ಲಾಂದ್ರೆ ನಿಮ್ಮ ಕೈಲೇ ಬರ್ಲಿಕ್ಕಂದ್ರೆ ಮ್ಯಾಕ್ಸರ್ ಇರ್ತದೆ, ಬ್ಯಾಳಿ ಕ ಇದು ಇರ್ತೈತೆ ನೋಡಿರಿ ರವಂಗಿ ಥರ, ಅದನ್ನು ಹಾಕ್ಕೊಂಡು ಇದು ಮಾಡ್ಕೋಬೋದು ರೀ. ಈಗ ಆಗೈತೆ ನೋಡಿರಿ. ಈಗ ನೀವು ಬೆಲ್ಲ ಇಷ್ಟಪಡ್ತಿದ್ರಂದ್ರೆ ಬೆಲ್ಲ ಹಾಕೋರಿ, ಇಲ್ಲಪ್ಪ ನಾವು ಸಕ್ಕರೆ ಇಷ್ಟಪಡ್ತಿದ್ದಂದ್ರೆ ಸಕ್ಕರೆ ಹಾಕೋರಿ. ಸುಗರ್ ಇದ್ದವ್ರು ಆಲ್ಮೋಸ್ಟ್ ಬೆಲ್ಲದ ಪುಡಿ ಹಾಕ್ಕೊಂಡು ಮಾಡ್ಕೋಬೋದು ರೀ. ನಾನು ಇದಕ್ಕೆ ಎರಡು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೋತೀನಿ ನೋಡಿರಿ. ಎರಡು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೋತೀನಿ ರೀ. ಸ್ವಲ್ಪ ನೀರು ಹಾಕೋತೀನಿ ರೀ, ಭಾಳ ಗಟ್ಟಿ ಆಗೈತೆ ರೀ, ಅದಕ್ಕೆ ಇದ್ರೊಳಗೆ ನೀರು ಹಾಕೋ ಸೋರ್ಸ್ಕೊತೀನಿ ರೀ.
ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ನೋಡಿರಿ. ಈ ಥರ ನೀರು ಹಾಕ್ಕೊಳ್ಳೋದು. ಒಬ್ಬೊಬ್ರು ಅವೆಲ್ಲ ಗೊಟ್ಟ ಮತ್ತು ತ ಅದ್ರ ಮ್ಯಾಗಿನ ಸೊಪ್ಪು ಇರ್ತಾವೆ ನೋಡಿರಿ, ಅದನ್ನ ತೊಳೆದು ಹಾಕೋತಾರೆ ನೋಡಿರಿ. ಅರ್ಧ ಗ್ಲಾಸ್ಕ್ಕಿಂತಲೂ ಒಂದು ಕಪ್, ಒಂದು ಅರ್ಧ ಗ್ಲಾಸ್ ಅಷ್ಟೇ ನೋಡಿರಿ ನೀರು ಹಾಕ್ಕೊಂಡಿದ್ದ. ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೋರಿ, ಇಲ್ಲಾಂದ್ರೆ ನಮಗೆ ತಿಳಿಬೇಕಪ್ಪ ಮಾಜಾ ಥರ ಅಂದ್ರೆ ಸ್ವಲ್ಪ ತಿಳಿ ಮಾಡ್ಕೋರಿ. ನೋಡಿರಿ, ಈ ಥರ ಆಗೈತೆ, ಗಟ್ಟಿ ಆಗೈತೆ ರೀ, ಚೆನ್ನಾಗಿ ಬಂದೈತಿ. ಹೋಳ್ಗೆ, ಚಪಾತಿ, ಹೋಳ್ಗೆ ಜೊತೆನೂ ತಿನ್ಬೋದು ರೀ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.